ವಿಡಿಯೋದಲ್ಲಿ ನಾನು 9ನೇ ತರಗತಿ ಇರ್ತಕ್ಕಂಥ 8ನೇ ಪಾಠ ಚಲನೆ ಪಾಠದ ಪಠ್ಯದ ಒಳಗಿನ ಪ್ರಶ್ನೆಗಳನ್ನು ನೋಡೋಣ. ಸ್ವಲ್ಪ ಪೇಜ್ ನಂಬರ್ ಇದು ನೀವು ನೋಡ್ಕೊಳ್ರಿ, ಬಟ್ ಕ್ವಶನ್ಸ್ ಎಲ್ಲ ಸೇಮ್ ಇದ್ದಾವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಇದರ ಅಭ್ಯಾಸ ಪ್ರಶ್ನೋತ್ತರದ ವಿಡಿಯೋ ಸೊ ಅದು ಕೂಡ ಬೇಗನೆ ನಿಮಗೆ ಸಿಗ್ತದೆ. ಒಂದು ಲೈಕ್, ಒಂದು ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಪ್ರಶ್ನೆ ಒಂದಿತ್ತು ಸ್ನೇಹಿತರೆ, ಒಂದು ವಸ್ತು ಒಂದು ದೂರವನ್ನು ಕ್ರಮಿಸಿದೆ, ಅದಕ್ಕೆ ಸೊನ್ನೆ ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಕೇಳಿದರು. ಉತ್ತರ, ಸ್ಥಾನಪಲ್ಲಟ ಸೊನ್ನೆಯಾಗಲು ಸಾಧ್ಯವಿದೆ. ಏಕೆಂದರೆ ಅಂತಿಮ ಸ್ಥಾನ ಪ್ರಾರಂಭಿಕ ಸ್ಥಾನದೊಡನೆ ಲೀನವಾದಾಗ ಸ್ಥಾನಪಲ್ಲಟ ಸೊನ್ನೆ. ಉದಾಹರಣೆ, ಒಬ್ಬ ವ್ಯಕ್ತಿ ವೃತ್ತಾಕಾರದ ಒಂದು 100 ಮೀಟರ್ ಪಥದಲ್ಲಿ ಒಂದು ಸುತ್ತು ಸುತ್ತಿ ಮೊದಲಿನ ಸ್ಥಾನಕ್ಕೆ ಬಂದಾಗ ಕ್ರಮಿಸಿದ ದೂರ 100 ಮೀಟರ್, ಆದರೆ ಸ್ಥಾನಪಲ್ಲಟ ಸೊನ್ನೆ ಮಾತ್ರ ಅನ್ನೋದನ್ನು ಬರೆದ್ರೆ ಸಾಕು. Move to second question. ಒಬ್ಬ ರೈತ 10 ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತ 40 ಸೆಕೆಂಡ್ಗಳಲ್ಲಿ ಚಲಿಸ್ತಾನೆ. ಓಕೆ, ಆ ರೈತ ಪ್ರಾರಂಭಿಕ ಸ್ಥಾನದಿಂದ 2 ನಿಮಿಷ 20 ಸೆಕೆಂಡ್ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಹಾಗಾದರೆ ಚೌಕದ ಬಾಹುವಿನ ಉದ್ದ 10 ಮೀಟರ್ ಅದ, ಚೌಕದ ಸುತ್ತಳತೆ ಎಷ್ಟಿರಬೇಕು? 4 ಗುಣಿಸು ಬಾಹು ಅಂದರೆ 4 ಗುಂಡ್ಲೆ 10ಆದಾಗ 40 ಆಯಿತು. ಹಾಗಾದರೆ 2 ನಿಮಿಷ 20 ಸೆಕೆಂಡ್ ಇದೆ. ಸೊ ಟೋಟಲಿ ಸೆಕೆಂಡ್ಗೆ ಕನ್ವರ್ಟ್ ಮಾಡಿದಾಗ 140 ಸೆಕೆಂಡ್. ಹಾಗಾದರೆ 140 ಸೆಕೆಂಡ್ಗಳಲ್ಲಿ ಚಲಿಸಿದ ದೂರ 140 ಭಾಗಿಸು 40 ಅಂದರೆ 3.5 ಸುತ್ತುಗಳಾಯಿತು. ಆವಾಗ ಸ್ಥಾನಪಲ್ಲಟ ಅಂದರೆ AC ಆಯಿತು. So AC is equal to root 10 square plus 10 square. ಆವಾಗ root 100 plus 100, so root 200. So ಸ್ಥಾನಪಲ್ಲಟ 10 √2 metre ಅಂತಕ್ಕದ್ದರ ಆಗ್ತದೆ. ಸೊ ಈ ಡಯಾಗ್ರಾಮನ್ನು ನೋಡಿದರೆ ನಿಮಗೆ ಅದ್ರ ಬಗ್ಗೆ ಕನ್ಸೆಪ್ಟು ಕ್ಲಿಯರ್ ಆಗ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸ್ಥಾನಪಲ್ಲಟ ಯಾವುದು ಸರಿ ಉತ್ತರ ಅಂತ ಕೇಳಿದರು. ಅದು ಸೊನ್ನೆಯಾಗಿರಲಾರದು, ಅದರ ಪ್ರಮಾಣ ಅದರ ಚಲನಪಥದಲ್ಲಿ ಚಲಿಸಿದ ದೂರಕ್ಕಿಂತ ಹೆಚ್ಚು ಅಂತ ಇದೆ. ಸೊ ಎರಡು ಹೇಳಿಕೆ ತಪ್ಪಿದೆ. ಇನ್ನು ಮುಂದಿನ ಪ್ರಶ್ನೆ, ಜವ ಮತ್ತು ವೇಗದ ವ್ಯತ್ಯಾಸ ಬರಲಿಕ್ಕೆ ಕೇಳಿದರು. ಜವ ಕಾಯ ಒಂದು ಏಕಮಾನ ಕಾಲದಲ್ಲಿ ಚಲಿಸಿದ ದೂರ ಆಗಿರ್ತದೆ, ಬಟ್ ವೇಗ ಅನ್ನೋದು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಜವನೇ ಕಾಯದ ವೇಗ ಅಂತ ಕರಿತೀವಿ. ಜವ ಸೂತ್ರ ಚಲಿಸಿದ ದೂರ ಭಾಗಿಸು ಕಾಲ, ವೇಗದ ಸೂತ್ರ ಸ್ಥಾನಪಲ್ಲಟ ಭಾಗಿಸು ಕಾಲ. ಇನ್ನು ಜವ ಇದು ಅದಿಶ ಪರಿಮಾಣ, ವೇಗ ಇದು ಸದಿಶ ಪರಿಮಾಣ ಅಂತ ಬರೆದ್ರೆ ವ್ಯತ್ಯಾಸ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಯಾವ ಸಂದರ್ಭಗಳಲ್ಲಿ ಒಂದು ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರ್ತದೆ ಅಂತ ಕೇಳಿದ್ದಾರೆ. ಉತ್ತರ, ಕಾಯವು ಸರಳ ರೇಖೆಯಲ್ಲಿ ಚಲಿಸುವಾಗ ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರ್ತದೆ. ಮುಂದಿನ ಪ್ರಶ್ನೆ, ಸ್ವಯಂಚಾಲಿತ ವಾಹನಗಳಲ್ಲಿರುವ ಓಡೋಮೀಟರ್ ಏನನ್ನ ಅಳಿತದೆ ಅಂತ ಕೇಳಿದರು. ಅದು ವಾಹನ ಚಲಿಸಿದ ದೂರವನ್ನು ಅಳಿತದೆ. ಇನ್ನು ಏಕರೂಪ ಚಲನೆಯಲ್ಲಿನ ಕಾಯದ ಚಲನಪಥವು ಯಾವ ರೀತಿ ಕಾಣ್ತದೆ ಅಂತ ಕೇಳಿದರು.
ಅದು ಸರಳ ರೇಖೀಯವಾಗಿರ್ತದೆ ಅನ್ನೋದನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಒಂದು ಪ್ರಯೋಗದಲ್ಲಿ ಆಕಾಶಕಾಯದಿಂದ ಭೂಮಿಗೆ ಒಂದು ಸಂಕೇತ 5 ನಿಮಿಷಗಳಲ್ಲಿ ತಲುಪಿದೆ. ಆಕಾಶಕಾಯಕ್ಕೂ ಭೂಮಿಗೂ ಇರುವ ದೂರವನ್ನು ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ಸೊ ನಮಗೆ ಗೊತ್ತಿದೆ, ಬೆಳಕಿನ ವೇಗ is equal to 3 into 10 metre per second 1, ಕಾಲ 5 ನಿಮಿಷಗಳು, ಸೆಕೆಂಡ್ ಅಂದಾಗ 5 into 60 second, 300 second. ಆವಾಗ ಸ್ಥಾನಪಲ್ಲಟ ವೇಗ ಇಂಟು ಕಾಲ, ಆವಾಗ 3 into 10 raise to 8 into 300, so 9 into 10 raise to 10 metre ಅನ್ನೋದನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, ಒಂದು ಕಾಯ ಏಕರೂಪ ವೇಗೋತ್ಕರ್ಷ ಮತ್ತು ಏಕರೂಪವಲ್ಲದ ವೇಗೋತ್ಕರ್ಷದಲ್ಲಿದೆ ಎಂದು ಯಾವಾಗ ಹೇಳ್ತೀರಿ ಅಂತ ಕೇಳಿದರು. ಸೊ ಉತ್ತರ, ಒಂದು ಕಾಯ ಸರಳ ರೇಖೆಯಲ್ಲಿ ಚಲಿಸ್ತಾ ಇದ್ದರೆ ಅದರ ವೇಗ ಒಂದು ಸಮನಾದ ಕಾಲಾವಧಿಯಲ್ಲಿ ಸಮವಾಗಿ ಹೆಚ್ಚುತ್ತಿದ್ದರೆ ಅಥವಾ ಕಡಿಮೆ ಆಗ್ತಾ ಇದ್ದರೆ ಏಕರೂಪ ವೇಗೋತ್ಕರ್ಷದಲ್ಲಿದೆ ಅಂತ ಹೇಳ್ತಾರೆ. ಅದೇ ಒಂದು ಕಾಯದ ವೇಗ ಬದಲಾವಣೆ ದರ ಏಕರೂಪವಾಗಿಲ್ಲದಿದ್ದರೆ ಅದರ ವೇಗೋತ್ಕರ್ಷ ಏಕರೂಪವಲ್ಲದ ವೇಗೋತ್ಕರ್ಷ ಅಂತಾನೆ ಹೇಳೋದು. ಮುಂದಿನ ಪ್ರಶ್ನೆ, ಒಂದು ಬಸ್ 80 ಕಿಲೋಮೀಟರ್ ಪರ್ ಅವರ್ ಜವವನ್ನು 5 ಸೆಕೆಂಡ್ಗಳಲ್ಲಿ 60 ಕಿಲೋಮೀಟರ್ ಪರ್ ಅವರ್ ಜವಕ್ಕೆ ಕಡಿಮೆ ಮಾಡಿಕೊಂಡರೆ ಬಸ್ಸಿನ ವೇಗೋತ್ಕರ್ಷ ಕಂಡುಹಿಡಿಯಲಿಕ್ಕೆ ಕೇಳಿತ್ತು. ಸೊ ಬರ್ಕೊಳ್ಳೋಣ, ಟಿ ಇದೆ 5 second, U 80 kilometre per hour, ಅದನ್ನೇ 80 into 1000 divided by 3600 is equal to 22.22 metre per second ಆಗ್ತದೆ. ಅವಾಗ ಅದನ್ನು V is equal to 60 kilometre per hour 1 is equal to 60 into 1000 divided by 3600, ಇದನ್ನು 16.66 ಮೀಟರ್ ಪರ್ ಸೆಕೆಂಡ್ಗೆ ಬರ್ತದೆ. ಅವಾಗ ಏದ ಸೂತ್ರ ಇದೆ, V minus U divided by T. ಅವಾಗ 22.22 minus 16.60 divided by 5, so 5.56 divided by 5, ಅವಾಗ 1.12 metre per second ಅನ್ನೋದು ಉತ್ತರ ನಿಮ್ಮದು ಬರಬೇಕು. ಮುಂದಿನ ಪ್ರಶ್ನೆ, ಏಕರೂಪ ವೇಗೋತ್ಕರ್ಷದಿಂದ ರೈಲ್ವೆ ನಿಲ್ದಾಣದಿಂದ ಹೊರಟ ರೈಲು 10 ನಿಮಿಷಗಳಲ್ಲಿ 40 ಕಿಲೋಮೀಟರ್ ಪರ್ ಅವರ್ ಜವವನ್ನು ತಲುಪಿದರೆ ವೇಗೋತ್ಕರ್ಷ ಕಂಡುಹಿಡಿಯಲಿಕ್ಕೆ ಕೇಳಿದರು. ಏನು ಕೊಟ್ಟಿದ್ದಾರೆ? ಟಿ ಕೊಟ್ಟಿದ್ದಾರೆ 10 ಮಿನಿಟ್, ಅದನ್ನು ಸೆಕೆಂಡಲ್ಲಿ ತರೋಣ, 600 ಸೆಕೆಂಡ್ ಆಯಿತು. ಯು 0 ಅದ, V 40 kilometre per hour ಅದ, ಆವಾಗ 40 into 1000 divided by 3600 is equal to 11.11 metre per second. ಆವಾಗ ಎ ಕಂಡುಹಿಡಿಯೋಣ, V minus U divided by T, so 11.11 minus 0 divided by 600, ಆವಾಗ 0.0185 metre per second ಅನ್ನೋದು ಉತ್ತರ ನಿಮ್ಮದು ಬರಬೇಕು. 12ನೇ ಪ್ರಶ್ನೆ, ಒಂದು ಕಾಯದ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಯ ದೂರಕಾಲ ನಕ್ಷೆಗಳ ಲಕ್ಷಣವೇನು ಅಂತ ಕೇಳಿದರು. ಇದು ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಏನು ಹೇಳ್ತದೆ ಇದು ಉತ್ತರ ನೆನಪಿಟ್ಕೊಡ್ರಿ. ಒಂದು ಕಾಯದ ಏಕರೂಪ ಚಲನೆಯ ದೂರಕಾಲ ನಕ್ಷೆಯು ಸರಳ ರೇಖೀಯವಾಗಿರ್ತದೆ. ಏಕರೂಪವಲ್ಲದ ಚಲನೆಯ ದೂರಕಾಲ ನಕ್ಷೆ ಯಾವ ಆಕಾರವನ್ನಾದರೂ ಹೊಂದಬಹುದು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತ ಕೇಳಿದರು. ಇಲ್ಲಿ ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರಕಾಲ ನಕ್ಷೆಯಾಗಿದ್ದರೆ ಆ ವಸ್ತು ನಿಶ್ಚಲ ಸ್ಥಿತಿಯಲ್ಲಿದೆ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್, ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ಜವಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತ ಕೇಳಿದರು. ಇಲ್ಲಿ ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆ ಒಂದು ವಸ್ತುವಿನ ಚಲನೆಯ ಜವಕಾಲ ನಕ್ಷೆಯಾಗಿದ್ದರೆ ಆ ವಸ್ತು ಏಕರೂಪ ಚಲನೆಯಲ್ಲಿದೆ ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ, ವೇಗಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸಿರುವ ಜಾಗದ ಕ್ಷೇತ್ರಫಲಕ್ಕೆ ಸಮನಾಗಿರುವ ಪರಿಮಾಣ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ, ವೇಗಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸಿರುವ ಜಾಗದ ಕ್ಷೇತ್ರಫಲ ವಾಹನವು ಚಲಿಸಿದ ದೂರಕ್ಕೆ ಸಮ ಅಂತ ಬರೆದ್ರೆ ಸಾಕು. ಇನ್ನು 16th ನಿಚ್ಚಳ ಸ್ಥಿತಿಯಿಂದ ಒಂದು ಬಸ್ 0.1 ಮೀಟರ್ ಪರ್ ಸೆಕೆಂಡ್ 2 ಏಕರೂಪ ವೇಗೋತ್ಕರ್ಷದೊಂದಿಗೆ 2 ನಿಮಿಷಗಳ ಕಾಲ ಚಲಿಸ್ತದೆ. ಹಾಗಾದರೆ ಗಳಿಸಿದ ವೇಗ, ಚಲಿಸಿದ ದೂರ ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಫಸ್ಟ್ ಗಳಿಸಿದ ವೇಗ ಕಂಡುಹಿಡಿಯೋಣ. ವೇಗೋತ್ಕರ್ಷ ಇದೆ. ಸೊ ಅದರಲ್ಲಿ A 0.1 metre per second 2 ಕೊಟ್ಟಿದ್ದಾರೆ. ಕಾಲ 2 ನಿಮಿಷ ಇದೆ. ಅದನ್ನು ಸೆಕೆಂಡಿಗೆ ತರೋಣ. 120 ಸೆಕೆಂಡ್ ಆಯಿತು. ವೇಗ ಕಂಡುಹಿಡಿಬೇಕು. ಅವಾಗ v is equal to u plus a t. ಅವಾಗ ವಿ is equal to ವ್ಯಾಲ್ಯೂಗಳನ್ನು ಇನ್ಸರ್ಟ್ ಮಾಡಿರಿ, ತುಂಬ್ರಿ. ಅವಾಗ 12 ಮೀಟರ್ ಪರ್ ಸೆಕೆಂಡ್ 1 ಅಂತ ಬರ್ತದೆ. ಇನ್ನು ಚಲಿಸಿದ ದೂರ ಕಂಡುಹಿಡಿಬೇಕಾದ್ರೆ 2as is equal to v square minus u square. ಅವಾಗ ಎಸ್ ಕಂಡುಹಿಡಿಬೇಕಾದ್ರೆ v square divided by 2a. ಅವಾಗ 12 is to 2 divided by 2 into 0.1. ಅವಾಗ 144 divided by 0.2, 720 metre ಅಂತಕ್ಕಂಥದ್ದು ಚಲಿಸಿದ ದೂರ ಆಗ್ತದೆ. ಇನ್ನು ರೈಲೊಂದು 90 ಕಿಲೋಮೀಟರ್ ಪರ್ ಅವರ್ 1 ಜವದೊಂದಿಗೆ ಚಲಿಸ್ತಾ ಇದೆ. -0.5 ಮೀಟರ್ ಪರ್ ಸೆಕೆಂಡ್ 2 ವೇಗೋತ್ಕರ್ಷವನ್ನು ಉಂಟು ಮಾಡಲು ತಡೆ ಹಾಕಲಾಗುತ್ತದೆ. ನಿಚ್ಚಳ ಸ್ಥಿತಿಗೆ ಬರುವ ಮುನ್ನ ಅದು ಕ್ರಮಿಸಿದ ದೂರವನ್ನು ಕಂಡುಹಿಡಿಬೇಕು. ಸೊ ದತ್ತಾಂಶ ಕೊಟ್ಟಿದ್ದಾರೆ. U is equal to 90 kilometre per hour. So 90 into 1000 divided by 3600. So 25 metre per second 1. V is equal to 0, a is equal to -0.5 ms 2. ಅವಾಗ 2as is equal to v square minus u square. ಅವಾಗ 2 into -0.5 s. So ಅವಾಗ 0 ಮೈನಸ್ 25 ಸ್ಕ್ವೇರ್ ಆಗ್ತದೆ. S is equal to 25 square. ಅದನ್ನು ಬಿಡಿಸಿದಾಗ 625 m ಅನ್ನೋದು ಉತ್ತರದಲ್ಲಿ ಬರಬೇಕು. ಇನ್ನು ತಳ್ಳುಗಾಡಿಯ ಇಳಿಜಾರಿನಲ್ಲಿ 2 cm square ವೇಗೋತ್ಕರ್ಷದೊಂದಿಗೆ ಚಲಿಸ್ತಕ್ಕಂಥ ಚಾಲನೆಗೊಂಡ 3 ಎಸ್ಗಳ ನಂತರ ಅದರ ವೇಗವನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಸೊ ಎ 2 cm ಎಷ್ಟು ಅದ. ಸೊ ಅದನ್ನು ಮೀಟರ್ ಪರ್ ಸೆಕೆಂಡ್ 2ಗೆ ಕನ್ವರ್ಟ್ ಮಾಡಿದಾಗ 0.02 ಆಗ್ತದೆ. ಟಿ 3 ಸೆಕೆಂಡ್ ಅದ, you 0 ಅದ. ಸೂತ್ರ v is equal to u plus a t. V is equal to 0 plus 0.02 into 3 is equal to 0.06 metre per second 1 ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ರೇಸ್ ಕಾರೊಂದು 4 ಮೀಟರ್ ಪರ್ ಸೆಕೆಂಡ್ 2 ಏಕರೂಪ ವೇಗೋತ್ಕರ್ಷವನ್ನು ಹೊಂದಿದೆ. ಪ್ರಾರಂಭಗೊಂಡ 10 ಸೆಕೆಂಡ್ಗಳ ನಂತರ ಅದು ಕ್ರಮಿಸಿದ ದೂರ ಅಂತ ಕೇಳಿದರು. ಏನಿದೆ ದತ್ತಾಂಶ? You is equal to 0, a is equal to 4 metre per second 2, t is equal to 10 s. S ಕಂಡುಹಿಡಿಬೇಕು. S is equal to u t plus half a t square. ಅವಾಗ s is equal to 0 plus 1 by 2 4 into 10 raise to 2. So is equal to 1 divided by 2 into 400. So 200 metre ಅನ್ನೋದು ಉತ್ತರ ಅಲ್ಲಿ ಬರಬೇಕು. ಲಾಸ್ಟ್ ಕ್ವಶನ್ ಇತ್ತು.
5 ಮೀಟರ್ ಪರ್ ಸೆಕೆಂಡ್ 1 ವೇಗದೊಂದಿಗೆ ಕಲ್ಲೊಂದನ್ನು ನೇರ ಮೇಲ್ಮುಖವಾಗಿ ಎಸೆಯಲಾಗಿದೆ. ಕೆಳಮುಖ ದಿಕ್ಕಿನ ಚಲನೆಯಲ್ಲಿ ಅದು 10 ಮೀಟರ್ ಪರ್ ಸೆಕೆಂಡ್ 2 ವೇಗೋತ್ಕರ್ಷವನ್ನು ಹೊಂದಿದ್ದರೆ ಕಲ್ಲು ತಲುಪಿದ ಗರಿಷ್ಠ ಎತ್ತರ ಹಾಗೂ ಅಲ್ಲಿಗೆ ತಲುಪಲು ತೆಗೆದುಕೊಂಡ ಕಾಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? ಯು ಕೊಟ್ಟಿದ್ದಾರೆ. ಸೊ you ಏನಿದೆಪ್ಪ ಅಂತಂದರೆ 5 ಮೀಟರ್ ಪರ್ ಸೆಕೆಂಡ್ 1 ಅದ, ವಿ 0 ಅದ, A 10 metre per second 2, S ಕಂಡುಹಿಡಿಬೇಕು, ಟಿ ಕಂಡುಹಿಡಬೇಕು. So V equal to U plus A T ಸೂತ್ರ ಅದ. ಅದರಲ್ಲಿ ವ್ಯಾಲ್ಯೂಗಳನ್ನು ತುಂಬನ 0 plus 5 plus 10 t, t equal to minus 5 divided by 10. ಅವಾಗ 0.5 ಸೆಕೆಂಡ್ ಬರ್ತದೆ. ಅವಾಗ 2 A S equal to V square minus U square ಹಾಕಬೇಕು. ಅವಾಗ ವ್ಯಾಲ್ಯೂ ತುಂಬ್ರಿ, 2 into minus 10 S is equal to 0 minus 5 is to 2. ಆವಾಗ S is equal to 25 divided by minus 20. So value is equal to 1.25 m ಅಂತಕ್ಕಂಥದ್ದು ಮೀಟರ್ ಅನ್ನೋದು ಬರ್ತದೆ. ಇಷ್ಟಿತ್ತು ಚಲನೆ ಪಾಠದಲ್ಲಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೆಗಳಲ್ಲ, ಪಠ್ಯದ ಒಳಗಿನ ಪ್ರಶ್ನೆ.